ಚಿನ್ನು ಯಾಕಂಗ್ ಅಳ್ತಾ ಇದಿ, ಏನಾಯ್ತು? ಅದೇ ಕಕ್ಕ, ಅದಕ್ಕೆ ಏನ್ ಮಾಡಿದ್ಲು ಅಂದ್ಬಿಟ್ಟು ಹಿಂಗ್ ಅಳ್ತಾ ಕುಂತಿದ್ದಾಳು ಅಡ್ಗಿರ್ದ.
ಹ್ಞೂ ಹೊಡೆದೆ ನಿನ್ನ ಮಗಳನ್ನ ಕೂದಿ ಕುಗ್ಯಾಕ ತುಂಬಿನಿ. ಲೇ ಕರ್ಕೊಂಡು ಹೋಗು ನಿನ್ನ ಮಗ, ಜಾಸ್ತಿ ಮಾತು ಕಿತ್ತಾಬೇಡ, ಕಂಡಿನೊಳಗೆ ಮಾತಾಡ ನೀನು. ನಾನೇ ಕೊಡೇನೆ ನಿನ್ನ ಮಗಳಿಗೆ, ನಾನೇ ಕ್ಲೆ ಹೊಡೆ ನಾನು. ಇದೊಳೆ ಸರಿ ಐತಪ್ಪ ನಿಂದೊಳೆಯ, ಒಳ್ಳೆ ತೀಟೆ ಜಗಳ ಆಡ್ತಾ ಇದೀಯೇ. ನನಗೆ ತೀಟೆ ಬಂದಿದ್ದ ಬಡಕ್ಕೆ, ನನಗೆ ನಾನೇ ಬರ್ ಬಂದಿದ್ದದು. ಕಲ್ಸ್ಬೇಕಾದ್ರೆ ನೀನು ನೀನೇ ಕಲಿಸ್ತಿಲ್ಲ. ನೀನು ಕಲಿಸಿದಷ್ಟು ಬಿಟ್ರಷ್ಟು ನಮಗೇನು, ನಿಮ್ಮ ಮನೆ ಮಕ್ಕಳು ನೀವು ಏನಾರು ಮಾಡ್ಕೊಳ್ಳಿ.
ಅಲ್ಲ ಕನಕ, ಅದೇನಾಯ್ತು ಅಂತ ಹೇಳು. ಇದೆ ಕಕ್ಕ ಹಿಂಗ ಅಡಿಯ ನೀನು?
ಏನು ಹೇಳಾರು ಕೇಳು ನಿನ್ನ ಮಗಳನ್ನ ಏನು ಮಾಡಿದ್ಲು ಅಂತ.
ಯಾಕೆ ಚಿನ್ನು ಏನಾಯ್ತು? ಈ ನೋಡಲಿ ಹಿಂಗೆಲ್ಲ ಎಷ್ಟೊಂದು ಬೈತದ ದೊಡಮ್ಮ, ಹಿಂಗೆಲ್ಲ ಬೈಸ್ಕೋಬೇಕ ನಾನು? ನಿನ್ನಿಂದ ಅವ್ರಿವ್ರ ಕೈಲಿ ನಾನು ಬೈಸ್ಕೋಬೇಕಲ್ಲ ಚಿನ್ನು, ಯಾಕೆ ಹಿಂಗೆ ಹೊಟ್ಟೆ ಬಿಡ್ತೀನಿ ನನ್ನ?
ಅವ್ರಿವ್ರಾಗ ಹೋಗಿನಿ ಈಗ ಈಗ ಅವ್ರಿವ್ರಾಗ ಹೊರ್ಗಳೊಳಾಗೋದೆ ನಾನು.
ಇನ್ನೇನಕ್ಕ ನೀನು ಹಿಂಗೆ ಮಾತಾಡ್ತಾ ಇದೀ ನೀನು? ನನಗೇನು ಗೊತ್ತಿಲ್ಲ ಅನ್ಕೊಬೇಡ ಕನಕ, ಅವತ್ತು ಅಂದ್ಬಿಡೋದಿಸ್ಲಿ ನೀನು ಮಕ ನೋಡಕ್ಕಾಯ್ತಿತ್ತಿಲ್ಲ. ಅವತ್ತು ನಿನ್ನ ಮಕ ಹೆಂಗಾಗಿತ್ತು ಅಂತ ನನ್ಗೆ ಗೊತ್ತು ಚೆನ್ನಾಗಿ. ನನಗೆ ಎಲ್ಲ ಅರ್ಥ ಆಯ್ತದ ನನಗೆ. ನಾನು ದಡ್ಡಿ ಅಲ್ಲ ನಾನು, ನಾನೇನು ದಡ್ಡಿ ಎಲ್ಲ ಒಂದು ಅರ್ಥ ಆಗ್ದಾನೆ ಇರಕ್ಕೆ ನನಗೂ ಒಳ್ಳೇದು ಕೆಟ್ಟದ್ದು ಯಾವುದು ಅಂತ ಎಲ್ಲ ಅರ್ಥ ಆಯ್ತದ ನನಗೆ.
ಹ್ಞೂ ಆಯ್ತದ ಆಯ್ತದ ಕಂದ್ಬಿಡು. ನಿನ್ಗೆ ಅರ್ಥ ಆಗೋದಾಗಿದ್ರೆ ಯಾಕೆ ಹಿಂಗಾಯ್ತಿತ್ತು? ಅದಕ್ಕೆ ನಿನ್ನ ಗಂಡನ ಬಿಡ್ಸು ಕುಣ್ಸಿದಿ ನೀನು. ನೀನು ಸರಿಗಿದ್ರೆ ಎಲ್ಲ ಸರಿಗಿರೋದು. ಅವ್ನು ಯಾವ ನಾವು ನೀವು ಇಕ್ಕಿ ಅಂತ ನಾನು ಪಡ್ ನಾನು ಕೆಲ್ಸಕ್ಕೆ ಹೋದ್ರೆ ಇವಳು ಕೂಡಕಂಡ್ ಕೂಡಕಂಡ್ ಕೂತಾಳ ಅವನ್ನ. ಸರಿ ನಿನ್ನ ಮಗಳು ಕಲ್ತಿರೋ ಬುದ್ಧಿ ತಿರ್ಗಾ ನನಗೆ ಮಾತಾಡ್ತಿದ್ಯಲ್ಲ ನೀನು.
ಏನ್ ಚಿನ್ನು ಇಲ್ಲಿಗೆ ಕರ್ಸ್ಕೊಂಡಿದ್ದೆ ಅವನ್ನ? ಅಮ್ಮ ಅವನೇ ನೋಡ್ಬೇಕು ಅನ್ಕೊ ಬಂದ.
ಓಹೋ, ಈ ವಿಷಯ ನಿನಗೂ ಗೊತ್ತು, ಈ ವಿಷಯ ನಿನಗೂ ಗೊತ್ತು. ಹ್ಞೂ ಹ್ಞೂ ನೀನು ಸುಮಾರಾಗಿದ್ದಿ ಕಂದ್ಬಿಡು. ಹಿಂಗೂ ಬುದ್ಧಿ ಕಲ್ತಾರ ಕಮ್ಲಿ ನೀನು. ಅಲ್ಲ ಹೆಣ್ಣಿನ ಜೀವನ ನೀನು ಯಾರು ಮಾಡ್ತಾ ಕುಂತಿದ್ದಿಲ್ಲ ಹೂವಾಗಿ.
ಅಕ್ಕ ಈಗ ಏನೀಗ ನಿಮ್ಮ ಮನೆಗಳಲ್ಲಿ ಇರ್ಬಾರ್ದು ಅಷ್ಟೇ ತಾನೇ, ಹೋಯ್ತೀನಿ ಸುಮ್ಮನಿರು. ನೀವು ಜಾಸ್ತಿ ಏನು ಮಾತಾಡ್ಬೇಡಕ್ಕ ನೀನು. ನೀನೇನು ಏನು ನಮ್ಮ ಕಡೆ ನಾನು ನಮ್ಗೆ ಒಳ್ಳೆ ಮಾತಾಡಂಗೆ ನೀನು ಮಾತಾಡೋದು ಬೇಕಾಗಿಲ್ಲ. ನಿಮ್ಮ ಬಾಯಿಗಳಲ್ಲಿ ಎಂತೆಂತೆ ಮಾತುಗಳು ಬಂದವೆ ಏನು ಎಂತಂತೆ ಎಲ್ಲ ನನಗೆ ಗೊತ್ತು. ಏನು ಹಂಗೆ ಫೋನಲ್ಲಿ ಹಂಗೆ ಮಾತಾಡ್ತಿದ್ದಾಗ ಅಂತವಳು ಇಂಥವಳು ಗುರ್ಸಟ್ಟಿ ಅಂತ ಯಾಕೆ ಹಂಗೆ ಮಾತಾಡಿ ನನ್ನ ಮಗಳು ನೀನು? ನೀನು ಮಾತಾಡೋಂಥ ಅಧಿಕಾರ ಏನಿರೋದು ನಿನಗೆ? ಯಾಕೆ ಮದುವೆ ಮಾತಾಡ್ಬೇಕು ನೀನು? ನಿನಗೆ ಅಷ್ಟು ಅಧಿಕಾರ ಯಾರು ಕೊಟ್ಟಿರೋದು ನಿನಗೆ?
ಓಹೋ ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಇದ್ದೀಯೇ. ಏನು ಹಂಗಾರ ನಾನು ಏನು ಮಾತಾಡಂಗಿಲ್ವ? ನನ್ನ ಮನೆಗೆ ತಂದ್ಬಿಟ್ಟೆ ನೀನು. ನನ್ನ ಮನೇಲಿ ಅವನು ಯಾವನ್ ಕೂಟ ಸಿಕ್ಕಾಕೊಂಡ್ರು ನನಗೆ ಏನು ಮಾತಾಡ್ಬಿಡ್ದಾಗಿತ್ತು. ಉಂಕನವ ನೀನು ಮಾಡಿ ಸರಿ ಕನವ, ನೀನು ಹಿಂಗೆ ಇರ್ಸ್ಕೋ, ನಾನು ಕೆಲ್ಸಕ್ಕೆ ಹೋದ್ಮೇಲೆ ನೀನು ಕರ್ಕೊಬಂದು ಕರ್ಕೊಬಂದು ಇರ್ಸ್ಕೋ, ಇಲ್ಲೇ ಮೂರು ಎತ್ಕೋ ಬಾಂತಾರನು ಮಾಡ್ತೀನಿ ಅನ್ಬೇಕಾಗಿತ್ತು ನಾನು ಅಲ್ವಾ? ನಾನು ತಪ್ಪು ಮಾಡ್ಬಿಟ್ಟೆ ನಾನು. ನಿನ್ನ ಮೊಕ್ಕೆ ಬೆಂಕಿ ಕಾ ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ. ನೀನು ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೆಣ್ಣಿಗೆ ನ್ಯಾಯವಾಗಿ ಬುದ್ಧಿ ಹೇಳು ನೀನು. ನೀನು ಎತ್ತು ತಾಯಿ ನೀನು, ನೀನು ಈ ಥರ ಬುದ್ಧಿ ಕಲ್ತಿರತ್ತಾನೆ ಅದು ಹಂಗೆ ಕಲ್ತಿರೋದು ಸಣ್ಣ ಎತ್ತಿ ಬಿಡ. ಓ ತಿರ್ಗಿಸ್ ತಿರ್ಗಿಸ್ ಮಾತಾಡ್ತಾಳೆ ತಿರ್ಗವ, ನಾಚಿಕೆ ಮಾನ ಮರುವುದಿಲ್ದನೆಯೇ. ಓ ಪರವಾಗಿಲ್ವಲ್ಲ, ಊರು ತುಂಬ ಸಾಲ ಮಾಡ್ಕೊಂಡು ಊರು ತಿರುಗು ಕರ್ಕೊಂಡಬೇಡ ಅಂತ ಹೇಳಿದೆ ನಾನು.
ಹೋಗು ಹೋಗು, ನೀನೇನು ನಾನುವೇ ಬೇಕಾದಷ್ಟು ಮಾಡೀನಿ ನಿನ್ನ, ನಿನಗೆ ನೀನೇನು ಮಾಡಬಾರ್ದು ಮಾಡಿಲ್ಲಕ್ಕ. ಸುಮ್ಮನೆ ಮಾತಾಡ್ಬೇಡ ನೀನು, ಸುಮ್ಮ ಕೂತ್ಕೋ. ನಾನು ಅರ್ಧ ಸಾಲಾಗಕ್ಕೆ ನೀನೇ ಕತೆ. ಭಾನುವಾರ ಆದ್ರೆ ಸಾಕು ಮಗ ತರ್ಕಲ್ ತಿನ್ಬೇಕು ಕಣೆ, ಮಗ ಮೀನು ತಿನ್ಬೇಕು ಅನಿಸ್ತದೆ. ನಿಮ್ಮ ಹಳ್ಳಿಯಲ್ಲಿ ಚೆನ್ನಾಗಿರ್ತವೆ ಮೀನು ಮಗ. ಅಯ್ಯೋ ಕೋಳಿ ಬಣ್ಣ ತಕೊಂಡಿಲ್ಲ, ಏನಾರು ಮಾಡ್ರೆ ಅಯ್ಯೋ ನಾನು ಬಿಟ್ಟುಂಡಿಯಾ, ಅಯ್ಯೋ ತಕಬಣೆ ಮಾಡ್ಕೊಂಡು ಅನ್ಕೊಂಡ್ರೆ ಆಗ ಹೇಳ್ದೆ ಹೇಳ್ದೆ ಮಾಡಿಸ್ಕೊತಿದ್ದವಳು ನೀನು. ಇವತ್ತು ತಂಗೆ ಕೈ ತುಂಡಾಕದೆ ಅಂತ ಹಿಂಗೆ ಆಡ್ತಾ ಇದೀಯೇ. ಆವಾಗೆಲ್ಲ ಚೆನ್ನಾಗಿತ್ತು, ಇವಾಗ ಚೆನ್ನಾಗಿಲ್ಲ ನಿನ್ ಬು ಅಲ್ವಾ? ನಾನು ಬಿಡು, ಎಲ್ಲರೂ ಗುಣ ನೋಡ್ಕೊಂಡೆ ಕಣ. ಇದ್ದಾಗೊಂದು ಇಲ್ದದಾಗೊಂದು ನಮ್ಮ ಕೈ ತುಂಡಾಗಿರೋದಕ್ಕೆ ನೀವು ಹಿಂಗೆಲ್ಲ ಮಾತಾಡ್ತಿರೋದಂತ ನನಗೇನು ಗೊತ್ತಾಗ್ದಷ್ಟು ದಡ್ಡಿ ಇಲ್ಲ ನಾನು. ನನಗೂ ಎಲ್ಲ ಅರ್ಥ ಆಯ್ತದೆ ಕಣ.
ಅಯ್ಯೋ ಅಯ್ಯೋ ಅಯ್ಯೋ, ಅರ್ಥ ಅರ್ಥನೇ ಏನೇ ಮಾಡ್ಬೇಕೀಗ? ಅರ್ಥ ಅರ್ಥನೇ ಏನು ಮಾಡ್ಬೇಕು? ಇಲ್ಲಾರ್ಗೆ ಹೇಳ್ತಿದ್ದೀನಿ ನೀನು? ಓ, ಇವಳ್ದೊಳ ತೀಟ ಜಗಳಕನ. ಸರಿ, ಈಗ ಏನು ಮಾಡ್ಬೇಕೀಗ ಅಂತ ಏನು ಮಾಡ್ಬೇಕೀಗ? ಅರ್ಥನೇ ಆಗ್ಲಿ ಬಿಡು. ಏನು ಮಾಡ್ಬೇಕೀಗ? ನೀನು ಪುಕ್ಸಟ ತಂದು ಕೊಡ್ತಿದ್ದಿಲ್ಲ, ನಾನುವೇ ನಿನ್ನ ನಿಮ್ಮ ಅವನು ನಿಮ್ಮ ಅಪ್ಪನ ಸತ್ತೋದ್ಮೇಲೆ ತಂದೆ ಸಾಕಿ ಸಲ್ವಿ ಮದುವೆ ಮಾಡೀನಿ, ಸಾಲ ಸೋಲ ಮಾಡಿ. ಏನು ನೀನು ಒಂಚೂರು ಬಾಡ್ ತಂದು ಕೊಟ್ಟ ತಕ್ಷಣ ಆಗ ನಾವೇನು ಅಡುಗೆ ಮಾಡ್ಕೊಂಡು ಕುಂತಿದ್ದಿಲ್ಲ ಕಣೆ. ನೀನು ಬಾಡು ಗಿಡ್ನೆ ಕಾಯ್ಕೊಂಡು ಕುತ್ಕೊತಿದ್ದೆ ನಾನು. ನಮ್ಮ ಮನೆ ತಾನೇ ಖರ್ಚಾಯ್ತಿತ್ತ, ಅಲ್ಲಿಂದ ಬಾಡ್ನೆ ಸುತ್ಕೊಂಡ್ಬಿಟ್ಟು ಇಲ್ಲ ಆರು ದಿವಸ ಉಳ್ಕೊತಿದ್ದೆ. ಆರು ದಿವಸ ಕಂಡು ನಾನು ಮಾಡಿಕ್ತಿದ್ದಿಲ್ಲ ಐತಿ ಹೆಂಗಿತ್ತಿಂದ ನಾನು ತಂದೆ ತಂದೆ ಹುಡುಕ್ತಿದ್ದೆ, ತಿಂತಿದ್ರೆ ಕತೆ. ಕೂತ್ಕೋ, ಜಾಸ್ತಿ ಮಾತ್ಕೆ ಬೇಡ. ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲಿಗೆ ಬಂದ್ರೆ ಬರ್ಲ ನೋಡ್ ಕಳಿಸ್ತೀನಿ ಲೋಪರ್ ಮುಂಡೆ ನಿನ್ನ. ಓ, ತಿಂದಿದ್ದು ಉಂಡಿದ ಲೆಕ್ಕ ಹಾಕ್ತಾಳೆ. ತಂಗಿ ತಂಗಿ ಅನ್ಕೊಂಡು ಪರವಾಗಿಸ್ಕೊಂಡು ಮಾಡ್ಕೊ ಬಂದ ಇಲ್ಲಿ ಗಂಟ್ಲು ಹತ್ನೆ. ಇನ್ನು ಯಾವುದೇ ಕಾರಣಕ್ಕೂ ನನ್ನ ಮನೆ ಬಾಕ್ಲು ಕಾಲಾಕ್ಬೇಡ ನೀನು. ಇಂಥ ಕುಲ್ಗಡ್ ಬುದ್ಧಿ ಕಲ್ತ್ಕೊಂಡವ್ರು ನೀವು ಉದ್ಧಾರ ಆದಿರ ನೀವು. ಎಲ್ಲಾರೇ ಮಗಳಿಗೆ ಒಳ್ಳೆ ಬುದ್ಧಿ ರೀತಿ ನೀತಿ ಹೇಳ್ಕೊಂಡು ಹೋಗವ, ನಿನ್ ಗಂಡ ಮನೆ ಬಾಟ ಮಾಡು ನೀನು. ಹೋಗುವಂತ ಕಳಿಸ್ತಾರೆ ಬಿಟ್ಟು ಊರು ತಿರ್ಸ್ಕೊಂಡು ಈಗ ಮಾಡಿದಿ ಸರಿಯಾದ ಕೆಲ್ಸ ಬೇಕಂದ್ ಬಿಡು ನೀನು. ಉದ್ಧಾರ ಆಯ್ಕಿಲ್ಲ ಕತೆ. ನಂಗೇನು ಗೊತ್ತಾಯ್ಕಿಲ್ಲ ಅನ್ಕೊಬೇಡ. ನಿನ್ನ ಬುದ್ಧಿ ಅಂತ ತಿಳ್ಕೊಂಡಿನಿ ನಾನು, ನನಗೂ ಅರ್ಥ ಆಯ್ತದೆ ಕತೆ. ಸುಮ್ಕಿನ್ನೆ, ಜಾಸ್ತಿ ಮಾತಾಡ್ಬೇಡ ನೀನು, ಕೇಳಿಸ್ಬಿಟ್ರೆ ಮರುವದಿಯ ಜಲ್ ಬೆಂಕಿ ಕಂದರು.
ಹ್ಞೂ, ಸುಮ್ಮನೆ ಕೂತ್ಕೋ, ಜಾಸ್ತಿ ಮಾತಾಡ್ಬೇಡ ನೀನುವೆ. ನಿನ್ನ ಕೈಲಿ ಏನು ಹೇಳ್ಸ್ಕೋಬೇಕಾಗಿಲ್ಲ ಕತೆ ನಾವು. ನೀವು ಏನು ನನ್ನ ತಂಗಿ ಮಕ್ಕಳು ಅಂತ ಏನು ಅಂತ ನನ್ನ ಮಗಳಿಗೆ ಏನು ಏನು ಬೇಕಾದಂತ ನೆತ್ತಾಕಿಲ್ಲ. ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು.
ಹ್ಞೂ, ಹೋಯ್ತೀನಿ ಮಾಡ್ಸಕ್ಕೆ ನಿಮಗೆ. ಸರಿಯಾಗಿ ಹೇಳ್ತೀನಿ ಈಗ. ಲೋಪರ್ ಮಾಡ ನೀನು ಮನೆ ಕಡಿ ಕರ್ಕೊಂಡು ಹೋಗಿ ನಿನ್ನ ಮಗಳನ್ನ. ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲಿಗೆ ಬಂದು ನೋಡಿ ನೀನು ಮಾಡ್ತೀನಿ.
ಓಣೆ ಏನು ಕಟ್ಬಾರ್ದು ಮನೆ ಕಟ್ಟಿರಲ್ಲ, ನನ್ನ ಮನೆ ಬಾಕ್ಲಂಗಿರೋದು ನಿನ್ನ ಮನೆ. ಏನೇ ಮಾತಾಡಿ ನೀನು ಲೋಪರ್ ಮುಂಡೆ ನೀನು? ಅಕ್ಕ ಅಂತ ಗೌರವ ಕೊಡ್ತೀರಲ್ಲ ಅಕ್ಕೇನೋ.
ಯಾರನ್ನೆಲ್ಲ ಓಪನ್ ಮಾಡಿ ನೀನು ನಂಗಂದಿಯಾ?
ಕಣ್ಣೆ ನಿನ್ನೆ ಕಣ್ಣೆ ಅಂತಾರದು ಬಿಡ್ತಿನ್ನಾಕ.
ಬುಡ್ನೆ ಬುಡ್ನೆ ನೋಡ್ತೀನಿ ನಿಮ್ಮ ಅಪ್ಪ ನೀನು ಹುಟ್ಟಿರೋ ಮಗಳೇ ಆದ್ರೆ.
ತಾಕೋ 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 ತಾಕೋ.
ಲೋಪರ್ ಕುಡ್ಸಕ್ಕಿದೆ ಹಂಗೆ ಬರ್ತೀನಿ ನೀನು.
ಅಯ್ಯೋ ಅಮ್ಮ, ದೊಡಮ್ಮ ಸುಮ್ಕಿರಿ, ಯಾಕೆ ಹೊಡೆದಾಡ್ತಾ ಇದ್ದೀರಿ ಅಮ್ಮ ದೊಡಮ್ಮ?
ನಂಗೆ ಬಿಡ್ತೀನಿ ಗೊತ್ತಿಲ್ಲ. ಲೋಪರ್ ಮಾಡ ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲು ಬೇಡ ನೀನು. ನೀನು ಸರಿಯಾದ ಕೆಲಸ ಮಾಡ್ತೀನಿ. ಕರ್ಕೊಂಡು ನೋಡ ನಿನ್ನ ಮಗಳನ್ನ. ಲೋಪರ್ ಮುಂಡೆ ಇವತ್ತಿಗೆ ನನ್ನ ಪಾಲಿಗೆ ಸತ್ತೋದೆ. ಈ ದೊಡ್ಡಬ್ಳು ತಂಗಿನೂ ನೆಗದ್ ಬಿದ್ದೋದ್ಲು ಅನ್ಕತೀನಿ.
ಇನ್ನು ಅಷ್ಟೇ ಕಣ್ಣೆ, ನೀನು ಸತ್ತೋದೆ ನನ್ನ ಪಾಲಿಗೆ ನೆಗದ್ ಬಿದ್ದೋದೆ. ನೀನು ಅಷ್ಟೇ, ನೀನೇನು ಬದುಕಿದಿ ನನ್ನ ಪಾಲಿಗೆ ನೆಗದ್ ಬಿದ್ದೋದೆ, ಸತ್ತೋದೆ. ಲೋಪರ್ ಮುಂಡೆ ನಿನ್ನ ಅಕ್ಕ ಅಂತೀನಲ್ಲ ನಿನಗೆ, ನನಗೆ ಬುದ್ಧಿಲ್ಲ ಕಣ್ಣೆ. ಓಣೆ ಬಾಯಿ ಮುಚ್ಕೊಂಡು ಓಣೆ ಏನು ಕಟ್ಟಬಾರ್ದು ಅರಮನೆ ಕಟ್ಟೋಳೆ ನನ್ನ ಮಗಳಿಗೆ ಇವಳೆ ಅವಳ ಕಣೆ ಬೈಯಕ್ಕೆ.
ಅದಕ್ಕೆ ಅದಕ್ಕೆ ಸರಿಯಾಗಿ ಮಾಡಿರೋದು ನಿನ್ನ ಗಂಡ ಇದ್ದು ಅಂಕರ ಕಲ್ತಿರೋದಕ್ಕೆ ನಿನಗೆ. ಅದಕ್ಕೆ ಇನ್ನೊಬ್ಳು ಕಟ್ಕೊ ಬಂದಿರೋದು. ಅವನ ಅಪ್ಪನ ಕೊಡ್ತಾನೆ ಸರಿಯಾಗಿ ಮಾಡಾನೆ. ನಿನ್ನ ಜನ್ಮ ಬೆಂಕಿ ಕತ್ತು. ಇನ್ನೊಂದ್ಸತಿ ನಿನ್ನ ಮಾನ ಮರುವದಿ ಹುಟ್ಟಿರೋ ನೀನು ತಿರುಗಿ ನೋಡ್ಬೇಡ ನೀನು. ಲೋಪರ್ ಮಾಡ ನಿನ್ನ ಬಂದೋಳೆ ಇಲ್ಲಿ ನಾನು ಕೊಟ್ಟೆ ನಾನು ಒಡೆಯಕ್ಕೆ ಬಂದವಳು ಒಡೆಯಕ್ಕೆ. ಯಾಕೋ ಕಣೆ ಇವಳನ್ನ ಸಾಕಿ ಸ್ವಲ್ಪ ಮದುವೆ ಮಾಡ್ಕಳ್ಸೋದು ಅದಕ್ಕೇನೋ ಪರವಾಗಿಲ್ವ, ಸುಮಾರಾಗಿ ಇದೆಯೇ ಖರ್ಚು ಮಾಡಿ ಮದುವೆ ಮಾಡ್ದ ಅದಕ್ಕೆ.
ಏ ಓಣೆಣೆ ಓಣೆ ಖರ್ಚು ಮಾಡಿರೋದು ಹತ್ರಷ್ಟು ಕೊಟ್ಟಿನಿ ಕತೋಣೆ. ಅಡುಬಾಡ ಬೇಸ್ಕೊಬಂದು ಬೇಸ್ಕೊಬಂದು ಸುರ್ದಿನಿ. ನಮ್ಮ ಅತ್ತೆಗೆ ನಮ್ಮ ಅತ್ತೆಗೆ ಇಕ್ತಿದ್ದಿಲ್ಲ, ನಿನಗೆ ಇಕ್ತಿದ್ದೆ ಕತ್ತ ಓಣೆ ತಿನ್ಲಿ ಅನ್ಬಿಟ್ಟು ದಯಮಾಡ ನೀನು. ತಿನ್ನಿ ತಿನ್ನಿ ತೊಳ್ನಂಗಿದ್ಯಾ ನೀನು?
ಹ್ಞೂ, ನಿಮ್ಮ ಅತ್ತೆಗೆ ಇಟ್ಬೇಡ, ನನಗೆ ತಗೊ ಬಂದಿದ್ನ ಮುಚ್ಕೊಂಡು ನೋಡಿ ನೀನು. ಜಾಸ್ತಿ ಮಾತಾಬೇಡ. ಅತ್ತೆ ಕೂಡ ಇರೋ ಯೋಗ ಯೋಗ್ಯ ಯೋಗ್ಯ ತಂದಿದ್ದಕ್ಕತ್ ನೀನು ಮಾತಾಡ್ತಾ ತಿರ್ಗವ. ಹ್ಞೂ, ಇರ್ಬೇಡ ಅಂತಂದಿದ್ದೆ ಗಂಡ ಮನೆ ಅತ್ತೆ ಕುಟ್ಟೆ ಇವಳನ್ನ ಹಿಂಗೆ ತಿರ್ಕೊಂಡು ಹಿಂಗೆ ಚೆಂಗ್ ಹೊಡ್ಕೊಂಡು ತಿರ್ಬೇಕಲ್ಲ ಅವನ ಮಗಳು ಅದಕ್ಕೆ ವೆಣ್ ಗಂಡ ಬರ್ತಿದ್ದೀನಿ ನೀನು. ಏನಾರು ಮಾಡ್ಕೊಂಡು ಹಾಳು ಬಿದ್ದು ಕಣ ನನಗೇನೆ ನನಗೇನು ನಮ್ಮ ಸುದ್ಗಿದ್ದಿ ಬಂದ್ರೆ ಮಾತ್ರ ಸರಿಯಾದ ಕೆಲಸ ಮಾಡೋದು ಮಾತ್ರ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ.
ಅಯ್ಯ ಓಣೆಣೆ ಓಣೆ, ಅದೇನು ಮಾಡಿ ಮಾಡ್ಕೊಣೆ. ನೀನೇನು ನನ್ ಕೊಟ್ಟು ಮಾತಾಡೋದು ನೀನು? ನನ್ನ ಜೊತೆ ಮಾತು ಕಿತ್ತಾಡೋದು ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರ್ವದಿಯ. ಹೆಚ್ಚಿನ ಬಾ, ಇವಳು ಕುಟ್ಟೇನು ಏನೇನು ಸೀಮ್ಗಿಲ್ ಮನೆ ಕಟ್ಟಿನಿ ನಂಗೆ ಆಡ್ತಾಳೆ. ಬಾ ಬಾ, ಇವಳೇ ಇರ್ಲಂತೆ. ಜನ್ಮಗ್ ಬೆಂಕಿಕ್ಕ ನನ್ನ ಪಾಲ್ಗೆ ಇವತ್ತೇ ನೆಗದು ಬಿದ್ದೋದೆ ಕಂಡೆ ನೀನು, ಸತ್ತೋದೆ ನನ್ನ ಪಾಲ್ಗೆ ನೀನು. ಇನ್ನೊಂದು ದಿವಸ ಯಾವತ್ತಾರೆ ನೀನು ತಂಗೆ ಗಿಂಗೆ ಅನ್ಕ ಫೋನು ಮಾಡ್ಬೇಡ ನೀನು, ತಿರುಗು ನೋಡ್ಬೇಡ ನೀನು. ಈಗ ಸರಿಯಾಗಿ ಇಳಿಸ್ಬಿಡ್ತೀನಿ ನನ್ನ ಮನೆ ಬಾಕ್ಲಿಗೆ ಬಂದ್ರೆ.
ಕಣವ ನಾನೇ ಮೂರು ಮೂರು ದಿವಸಕ್ಕೂ ಬರ್ತಿದ್ದು ನಿನ್ನ ಮನೆ ಮಕ್ಳಿಗೆ ಬಂದೆ ಹಾಸ್ಕೊಂಡು ಗುಡ್ಸ್ಕೊಂಡು ತಿನ್ನಕ್ ಬರ್ತಿದ್ದೆ. ಏನೇ ಓಣೆ ಬಾಯಿ ಮುಚ್ಕೊಂಡು ತಿನ್ನಕ್ ಬರ್ತಿದ್ದಾಳೆ ನೀನು. ಇನ್ನೊಂದ್ಸತಿ ನನ್ನ ಮನೆ ಮಕ್ಳಿಗೆ ಬರ್ಬೇಡ ಕಣೆ ನೀನು.
ಓಣೆ ಓಣೆ ಬತ್ತೀನಿ ನಿನ್ನ ಮನೆ ಬಾಕ್ಲಿಗೆ ದೊಡ್ಡ ಮನ್ಸ್ಕಿತ್ತಿ ಅನ್ಬಿಟ್ಟು. ಇವಳು ದೊಡ್ಡ ಮನ್ಸ್ಕಿತ್ತಿ ಯೋಗ್ಯತೆ ಉಳ್ಸ್ಕೊಂಡಳಲ್ಲ, ಬತ್ತೀನಿ ಇವಳ್ತಕ್ಕೆ. ಅದಕ್ಕೆ ಮಾನ ಮರೋದಿಲ್ಲ ಮುಂಡೆವ. ಥೂ ಬಚ್ಚಿನ ಹೋಗದೆ ಇವಳು ಕುಟೆ ಏನ್ ಮಾತು ಇಕ್ಕಿತ್ತೋದ್ ಮುಂಡೆ ಕುಟೆ.
ನಾನು ಮಾತ್ರ ನಿನಗೆ ತಾಕಬಿಟ್ಟು ಕಾಂಬ್ಳಿ ತಲೆಗೆ ಬುಂಡೆ ಹೊಡ್ತಾಕ್ಬಿಡ್ತೀನಿ ನಾನು. ಕರ್ಕ ಬಂದು ಮೊಳ್ಳಿ ಹೆಂಗೆ ಅಕ್ಕ ನೋಡ್ಕಕ ಬುಡಕ ಅಂದ್ಬಿಟ್ಟು ಅವತ್ತು ನೈಸ್ ಮಾಡ್ತಿದ್ಲು. ಈಗ ಗೊತ್ತಾಗೋಯ್ತಲ್ಲ ಇಲ್ಲಿ ಬಂಡವಾಳು, ಅದಕ್ಕೆ ಹಿಂಗೆ ಮಾತಾಡ್ತಾವಳೆ. ನಾನು ಮಾತ್ರ ಹೆಂಗ್ ಬೀಳ್ ನೀವು ಹೆಂಗೆ ಹೊಡಿತೀನಿ ಅಂದ್ರೆ ಮಾತ್ರ ನೆನ್ಸ್ಕೋಬೇಕು, ಹೋಗಿ ಅಡ್ಮಿಟ್ ಆಗ್ಬೇಕು, ಹಂಗೆ ಹೊಡ್ದು ಕಳಿಸ್ತೀನಿ ನನಗೆ. ಒಳ್ಳೆ ಮಾತ್ರ ಹೊಂಟೋರ್ ಸರಿ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿಕ. ಇನ್ನೊಂದು ದಿವಸ ನಮ್ಮ ಮನೆ ದಿಕ್ಕ ತಲೆಗೆಲೆ ಹಾಕೋರು ತಲೆ ಕತ್ತರ್ಸಾಕ್ಬಿಡ್ತೀನಿ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿಕ ಹೋಗಿ ನ್ಯಾಯವಾಗಿರೋದ್ ಕಲಿ ನೀನು. ನಿನ್ನ ಜನ್ಮಕ್ಕೆ ಬೆಂಕಿಕ ನೀನು ಉದ್ಧಾರ ಅದೇ ಓಡೆ ನೀನು ಯಾಕೆ ಕೊಟ್ಟೈತಿ ಕಣ. ನೀ ಎತ್ತಿಲ್ ನಾಯಿ ಮುಂಡೆ ನೀನು, ನೀ ಎತ್ತಿಲ್ದನೆ ಈ ಮಟ್ಟ ಬುದ್ಧಿ ಕಲ್ತಿರೋಳು ನೀನು, ಉದ್ಧಾರಾಗ ಬುದ್ಧಿ ಕಲ್ತಿದ್ದೀನಿ ನೀನು, ಉದ್ಧಾರ ಆದಿನ ನೀನು. ಯಾವುದೇ ಕಾರಣಕ್ಕೂ ಉದ್ಧಾರ ಹಾಕಿರಕ ತೋಡೆ ಒಂದೊಳ ಇಲ್ಲಿ ನಿನ್ನ ಜನ್ಮಕ್ಕೆ ಬೆಂಕಿಕ.
ಅಯ್ಯೋ ಓಣೆಣೆ ಏನ್ ಕಟ್ಬಾರ್ದು ಮನೆ ಕಟ್ಟಿಲ್ಲ ಬಾಚಿನ. ಇವಳು ಕುಟೇನೋ ಇವಳು ಕುಟೇನ್ ಮಾತು. ಇವತ್ತಿಗೆ ನಮ್ಮ ಅಕ್ಕ ನೆಗದ್ ಬಿದ್ದೋಗಿ ನಲ್ಲಿಕಾಯಿ ಆದ್ಲು ಸತ್ತೋದ್ಲು ಅನ್ಕತೀನಿ ನಾನು. ಇನ್ನೊಂದ್ಸತಿ ನಿನ್ನ ಮನೆ ಬಾಕ್ಲಿಗೆ ಬಂದ್ರೆ ನಿನ್ ಹೆಕ್ಡ ತಕೊಂಡ್ ಹೊಡಿ. ನನ್ನ ಮನೆಗೆ ಬಂದ್ರೆ ನಾನು ಅದೇ ಕೆಲಸ ಮಾಡ್ತೀನಿ ನಾನು. ನಾನೇನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ಬಂದೊಳ್ಳಿ ನನ್ನ ಮಗಳಿಗೆ ಮಾತಾಡಕ್ಕೆ, ನನ್ನ ಮಗಳಿಗೆ ಮಾತಾಡೋಂತ ಯೋಗ್ಯತೆ ಇದೆ ಈ ಮುಂಡೆಗೆ. ಲೋಪರ್ ಮುಂಡೆ ನನ್ನ ಮಗಿಗಳು ಸುದ್ದಿ ಮಾತಾಡಬೇಡ ನೀನು.
ಮಾತ್ರ ಬೇಡ ನೋಡು ನಿನಗೆ.
ಅಮ್ಮ ಬಾವು ಹೋಗೋದ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.